ಏನು ಮಾಡೋಣ ಅಂತಂದ್ರಿ ಮಾವಿನಕಾಯಿ ಪಲ್ಯ ಮಾಡಾತೀವಿ ನೋಡ್ರಿ ಇವಾಗ ಮಾವಿನಕಾಯಿ ಎಲ್ಲ ನೋಡ್ರಿ ಎಷ್ಟು ಎಷ್ಟು ಆಗ್ಯಾವ ಮಾವಿನಕಾಯಿ ಇದ್ರ ಪಲ್ಯ ಮಾಡೋಣ ಅಂತ ಎಲ್ಲರೂ ಉಪ್ಪಿನಕಾಯಿ ಮಾಡಿ ಲೇಟ್ ಮಾಡಿ ತಿನ್ನ ಇಷ್ಟಪಡ್ತಾರೆ ಆದ್ರೆ ನಾವು ಲೇಟ್ ಮಾಡೋದು ಬೇಡ್ರಿ ಈಗ ಮಾವಿನಕಾಯಿ ಪಲ್ಯ ಮಾಡಿ ರೀ ಇದಕ್ಕೆ ಏನೇನು ಬೇಕು ಸಾಮಾನು ಅಂತಂದ್ರೆ ಜೀರಿಗೆ ಸಾಸಿವೆ ಖಾರದ ಪುಡಿ ಸ್ವಲ್ಪ ಬೆಲ್ಲ ಸ್ವಲ್ಪ ಕರಿಬೇವು ಬೆಳ್ಳುಳ್ಳಿ ಎಲ್ಲ ನಾ ಮನ್ಯಾಗ ತಯಾರು ಮಾಡ್ಕೊತೇನೆ ಇದನ್ನ ಪಕ್ಕಿಟ್ಟ ತಂದು ಹಾಕೋಂಗಿಲ್ಲ ಮತ್ತು ಉಪ್ಪು ಮಸಾಲೆ ಪುಡಿ ಇವನ್ನೆಲ್ಲ ಹಾಕಿ ಮಾವಿನಕಾಯಿ ಪಲ್ಯ ಮಾಡುವ ಮನ್ಯಾಗ ತಯಾರು ಮಾಡಿದ್ದು ಖಾರದ ಪುಡಿ ಪಾ ನಾನು ಅಂಗಡಿಯಾಗೆಲ್ಲ ತರ್ಸೋಕೆ ಹೋಗಂಗಿಲ್ಲ ಮೆಣ್ಸಿನ್ಕಾಯಿ ಸೋಸಿ ಖಾರದ ಪುಡಿನ ತಯಾರು ಮಾಡ್ಕೊತೀನಿ ಇದು ಖಾರದ ಪುಡಿ ಒಳಗೂ ಮತ್ತು ಮಸಾಲೆ ಮಾಡಿ ನಾನು ಇದನ್ನ ನಾ ನೆಕ್ಸ್ಟ್ ವಿಡಿಯೋದಾಗ ಖಾರದ ಪುಡಿ ಮಸಾಲಿನ ನಿಮಗೆ ಹೇಳ್ಕೊಡ್ತೀನಂತ ಇವಾಗ ಸ್ಟಾರ್ಟ್ ಬರ್ರಿ ಮಾವಿನಕಾಯಿ ಪಲ್ಯನ ಈಗ ಮಾವಿನಕಾಯಿ ಕಟ್ ಮಾಡ್ಕೊತೀನಿ ನಾನು ಕಟ್ ಮಾಡ್ಕೊಂಡು ಪಲ್ಯ ರೀ ನೋಡ್ರಿ ನನಗಂತೂ ಚಾಕುಲೆ ಕಟ್ ಮಾಡೋಕೆ ಬರೋಂಗಿಲ್ಲ ನನಗೆ ಇಳಿಗಿ ಬೇಕು ಇದನ್ನು ಕಟ್ ಮಾಡೋಕೆ ಒಂದು ಅರ್ಧ ಕಟ್ ಮಾಡ್ಕೊಂಡು ಸೈಡಿಗೆ ಇಟ್ಕೊತೀನಿ ರೀ ಉಳ್ಕೆದೆಲ್ಲ ಕಟ್ ಮಾಡ್ಕೊತೀನಿ ಅರ್ಧ ಕಟ್ ಮಾಡ್ಕೊಂಡಿದ್ದ ಮಾವಿನಕಾಯಿ ಚಟ್ನಿ ಮಾಡುವನಂತ ರೊಟ್ಟಿಯಾಗ ಮಸ್ತ್ ಆಗುತ್ತಾ ಈಗ ಮಾವಿನಕಾಯಿ ಚಟ್ನಿ ಮಾಡೋಕೆ ಅರ್ಧ ಕಟ್ ಮಾಡ್ಕೊತೀನಿ ರೀ ಉಳ್ಕೆದ್ದು ಮಾವಿನಕಾಯಿ ಕಟ್ ಮಾಡ್ಕೊತಾನೆ ಹಾಂ ನೋಡಿರಿ ಈಗ ನಾನು ಮಾವಿನಕಾಯಿ ಹಿಂಗೆ ಕಟ್ ಮಾಡ್ಕೊಂಡೆ ಇದೊಂದು ಅರ್ಧ ತೆಗ್ದಿಟ್ಕೊಂಡಿನಿ ಮಾವಿನಕಾಯಿ ಚಟ್ನಿ ಮಾಡ್ಕೊಂಡು ಅಂತಂದು ಎಷ್ಟು ಸಾಕು ಮಾವಿನಕಾಯಿ ಚಟ್ನಿಗೆ ಬಾಯಾಗ ನೀರು ಬರ ಸ್ವಲ್ಪ ಎರಡು ಕಟ್ ಮಾಡೋರಾಗ ಅಲ್ಲೇ ಬಾಯಾಗಿ ಎರಡು ಹೋಗಿಬಿಡ್ತಾವು ಯಾರಿಗೆ ತಿನ್ಬೇಕಂತ ರೀ ಯಾರಿಗೆ ಮಾವಿನಕಾಯಿ ಇಷ್ಟ ಇಲ್ಲ ಎಲ್ರಿಗೂ ಮಾವಿನಕಾಯಿ ಮಾವಿನ ಹಣ್ಣು ಅಂದ್ರೆ ತುಂಬ ಇಷ್ಟ ನಾವಾಗಲೇ ಬಾಯಾಗಿ ಇಟ್ಕೊಂಡು ಕಳಂಬಿ ಎರಡು ಎರಡು ಹೋಳು ಇವಾಗ ಓದಿದ್ದ ಎಷ್ಟು ನೋಡ್ರಿ ಇದನ್ನು ಮಾವಿನಕಾಯಿ ಸ್ಟಾರ್ಟ್ ಮಾಡೋಣ ಸೊ ರೀ ನಾನು ಸಾಮಾನು ಹೇಳುವಾಗ ಇಲ್ಲ ಮತ್ತು ಅರ್ಶಿಣ ಪುಡಿ ಹೇಳಿದ್ದಿಲ್ಲ ಇವೆರಡು ಬೇಕು ರೀ ಸೋಮಾನ ಗ್ಯಾಸ್ ಹಚ್ಕೊಳ್ಳೋಣ ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಟೆ ನೋಡಿರಿ ನೋಡಿರಿ ನಾನು ಎಣ್ಣೆ ಎರಡು ಮೂರು ಸ್ಪೂನ್ ಅಷ್ಟು ಹಾಕೊಂಬಿಡ್ತೇನೆ ನಮಗೆ ಅಳತಿ ಗೊತ್ತಾಗ್ಬಿಟೈತಿ ಡೇಲಿ ಹಾಕೊಳ್ಳೋದು ನೋಡಿರಿ ಈಗ ಎಣ್ಣೆ ಕಾಯ್ತು ನಾವು ಜಿರ್ಗಿ ಸಾಸಿವೆ ತಗೋ ಇಟ್ಕೊಂಡಿದ್ದು ಹಾಕೊಳ್ಳೋಣ சிட்டப்பட்டு அந்நாத்தவரே சித்தப்பட்டு அண்ணா நோட்ரில் வெள்ளுள்ளி எல்லா பேஸ்ட் மனியாக ஜஜ் கொட்டே நானும் தரங்க கை ஆக்சேன் கை ஆகி இரிகி சாசினி நோட்ரி ம் ஹம் அந்த வாசனை கரெக்டு ಆಮೇಲೆ ಮಾವಿನಕಾಯಿ ಹಾಕೋಣ ನೋಡಿ ಮಾವಿನಕಾಯಿ ಹಾಕೋಣ ನೋಡಿ ನಿಮಗೆ ಮಾವಿನಕಾಯಿ ಹಾಕಿ ನೋಡಿ ಉಪ್ಪು ನಾನು ಯಾವಾಗ ಜಾಸ್ತಿ ಉಪ್ಪಿನಕಾಯಿ ಅದಕ್ಕೆ ಅಂತಂದ್ರೆ ಕಲ್ಲುಪ್ಪು ಭಾಳ ಬಳಸ್ತೇನೆ ನೋಡಿರಿ ಇಷ್ಟು ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ ಇದು ಬೆಲ್ಲ ಅಂತ ಹೇಳಿದ್ಮೇಲೆ ಇಷ್ಟ ಬೆಲ್ಲ ಹಾಕೋತೀನಿ ಖಾರ ತಿಳಿ నోడ్రీ అం పుడి నిస్త గొప్ప స్వల్ప చిటికి హోర్రీ ఇవతినక రెడీ ఆగ్ నీ మావినక పల్లె స్వల్ప బీడనంత్రి ఇక ఒ ನೀರು ಹಾಕೋಣ ನೀರು ಹಾಕ್ಬೇಕ್ರಿ ಅಂದ್ರೆ ಅದ್ರ ರಸ ಬರ್ತೈತಿ ಮಸ್ತ ಮಸ್ತ್ ತಿನ್ನಾಕ ಮಾವಿನಕಾಯಿ ಪಲ್ಯ ತಿನ್ಬೋದು ನಾವು ಸ್ವಲ್ಪ ಬೆಲ್ಲ ಹಾಕಿರ್ತೀವಲ್ರಿ ಬೆಲ್ಲನೂ ಕರಗಬೇಕು ಆಮೇಲೆ ಫಿನಿಶಿಂಗಿಗೆ ಏನು ಹಾಕೊಂಡ್ರಿ ನಾವು ಮನ್ಯಾಗ ಮಾಡಿದ್ದ ಮಸಾಲೆ ಹಾಕೊಂಡಂತ್ರಿ ನೋಡ್ರಿ ಎಲ್ಲ ಮ್ಯಾಗ ನಾ ಫಿನಿಷಿಂಗಿಗೆ ಹಾಕ್ತೀನಿ ಸ್ವಲ್ಪ ಹೊತ್ತು ರೀ ಇದು ಒಂದೆರಡು ಸ್ಪೂನ್ ಹಾಕೋರಿ ನಿಮ್ಗೆ ಅಳತಿ ಬೇಕಂದ್ರೆ ನನಗೆ ಕೈ ಅಳತಿನ ಬೇಕಾಗಿಬಿಟ್ಟೈತಿ ಸ್ವಲ್ಪ ಕುದಿ ಕುದಿಲ್ರಿ ಒಂದು ಹತ್ತು ನಿಮಿಷ ಕುದಿ ತಂದ್ರಿ ವಾಪಸ್ ನೋಡೋಣಂತ ಈಗ ಬಾಯಿ ಮುಟ್ತೀನಿ ಮುಚ್ಚಿ ಈಗ ಓಪನ್ ಮಾಡು ನಂತ ಹಿಂಗಾಗಿ ಕದ ಮನೆಗೆ ಪಲ್ಯ ಆ ಹಾಕಿ ಕುದಿಯಾಕತ್ತೈತೆ ನೋಡ್ರಿ ಬಾಯಿಯಾಗಿ ನೀರು ಬರಾತಾಗಿ ಮಸ್ತ್ ಆಗೈತೆ ನೋಡಿರಿ ಮಾವಿನಕಾಯಿ ಪಲ್ಯ ಕುದ್ದೆತನ ಇಲ್ಲ ಅಂತ ನೋಡೋಣ ಒಂದು ಹೋಳು ತಗೊಂಡೆ ಹಾಂ ಸ್ವಲ್ಪ ಕುದ್ದೈತೆ ನೋಡ್ರಿ ಒಂದು ಹೋಳ ತೊಗೊಂಡ ಕುದ್ದತನ ಇಲ್ಲ ಅಂತ ನೋಡೋಣ ಅಂತ ಹಾಂ ನೋಡ್ರಿ ಹೆಂಗೆ ಕುದತ್ತು ಈ ಥರ ಕುದ್ದತನ ಇಲ್ಲ ಅಂತಂದು ನೋಡ್ರಿ ಇಲ್ಲೇ ಹೆಂಗೆ ಕುದತ್ತು ನೋಡ್ರಿ ಈಗ ಹೌದ್ರಿ ಈ ಥರ ಕುದ್ದಿರ್ಬೇಕು ಮಾವಿನಕಾಯಿ ಅಂದ್ರೆ ತಿನ್ನಕೆ ನಮ್ಗೆ ಇವತ್ತು ಅದಾಡುತ್ತೆ ನೋಡಿರಿ ಕುದ್ದಿದ್ದು ಕುದೇ ಆಗತ್ತೆ ಆಫ್ ಮಾಡಿಬಿಡ್ರಿ ಗ್ಯಾಸ್ ಸ್ವಲ್ಪ ಆರಿಂದ ತಿನ್ನೋಣನ್ರಿ ನಾವು ಮಾವಿನಕಾಯಿ ಪಲ್ಯ ರೊಟ್ಟಿಯಾಗಾರ ತಿನ್ನರಿ ಅಣ್ಣಾಗರ ತಿನ್ನಿ ಹಂಗನಾರ ಅಡ್ಡಾಡ್ಕೊಂತ ಕೈ ಆಡ್ಕೊಂಡು ತಿನ್ನಿರಿ ಮಾವಿನಕಾಯಿ ಬಂತಂದ್ರೆ ಸಾಕು ನಮಗೆ ಸಣ್ಣ ಹುಡುಗರು ಹುಡುಗುರ್ಗೆ ಯಾಷ್ಟು ದೊಡ್ಡವ್ರು ಇದ್ರೂ ಕೈ ಹಿಡ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ ಮಾವಿನಕಾಯಿ